ನಮಸ್ಕಾರ ಅಣ್ಣವ್ರಿಗೆ. ಈಗ ನಾ ಇಲ್ಲಿಂದ ಮಂಗಳೂರಿಂದ ಬಿಟ್ಟಿದ್ದೆ. ಇಲ್ಲಿಂದ ಸೀದಾ ಧರ್ಮಸ್ಥಳ ಹೋಗೋದು. ಇಲ್ಲಿಂದ ಒಂದು ಪನ್ನಾಸ್ ಸಾಟ್ ಕಿಲೋಮೀಟ್ರ್ ಧರ್ಮಸ್ಥಳ ಅದ. ಆ ಧರ್ಮಸ್ಥಳ ಏನದ ಮುಗಿಸ್ಕೊಂಡು ಮತ್ತು ದರ್ಶನ ಎರಡು ದಿನ ಮಾಡ್ಕೊಂಡು ಅಲ್ಲಿಂದ ಸೀದಾ ಚಾರ್ಮಾಡಿ ಘಾಟು, ಸಕಲೇಶ್ಪುರ ಇವೆಲ್ಲ ಮುಗಿಸ್ಕೊಂಡು ಸೊಕೊಂದು ತಿರ್ಗಾಡಿ ನಿಮಗೆ ತೋರಿಸ್ತೆ ಅಲ್ಲೆಲ್ಲ ಹೆಂಗದ. ನಂಬರೇಕ್ ವ್ಯೂ ಅದ ಆ ಕಡೆಂದು. ರೋಡ್ ಅಂತೂ ಖತರ್ನಾಕ್ ಇರ್ತಾವ. ಹಿಂಗೆ ಜಂಗಲ್ ಏರಿಯಾದಾಗ ಗಾಡಿ ಓಡಿಸೋ ಮಜಾನೇ ಬೇರೆ ಬರ್ತದೆ. ಸಿಗರ್ ಮಾತು ಮುಂದೆ. ನಮಸ್ಕಾರ ಅಣ್ಣರೇ, ಅಂತೂ ಇಂತೂ ಧರ್ಮಸ್ಥಳ ಬಂದೆವು. ಧರ್ಮಸ್ಥಳ ಸುತ್ತಮುತ್ತ ಏನದಲ್ಲ, ಇದು ಧರ್ಮಸ್ಥಳ ಏರಿಯಾದಾಗ ಬರ್ತಿಕ್ಕಿ ಇದು ರೋಡ್ ಒಂದು ಮತ್ತು ಇವನ್ ಮಡ್ಡಿಗಳು ನೋಡ್ರಿ ರೋಡಿನ ಬಾಜು ಎಷ್ಟು ಖತರ್ನಾಕ್ ಗಿಡಗಳು ಹಚ್ಚಿ ನೋಡ್ರಿ, ಎಷ್ಟು ಭಾರಿ ಮಾಡ್ಯಾವ ರೋಡ್ ನೋಡ್ರಿ. ಇವು ನೋಡ್ರಿ, ಇವು ಕಡಿಗುಂಟೆ ಏನೆಲ್ಲ ಮೆತ್ತವಲ್ಲ ಗಿಡಗಳು ಏನು ಬೆಳೆಸ್ಯಾರಂತೀರಿ, ಇದು ಬೆಳೆದ ಹಂಗೆ ಬೆಳೆಸಿಲ್ಲ, ಎಷ್ಟು ಭಾರಿ ಬೆಳೆದ ನೋಡ್ರಿ ಅವು. ನೋಡ್ರಿ ನಮ್ಮ ಅಣ್ಣವ್ರು ಗಾಡಿ ಓಡಿಸ್ಲತ್ತಾರ, ಸತ್ತರ ಇಂಚಿ ಸ್ಪೀಡ್ ಮೇಲೆ ಓಡಿಸ್ಲತ್ತಾರ. ಈಗ ಏನದವ್ರಿಗೆ ರೋಡ್ ನೋಡಿ ಮಜಾ ಹೊಂಟದ ಗಾಡಿ ಓಡಿಸ್ಲಕ್ಕ. ಹಾಂ, ಬಂದೇವು ಇಲ್ಲಿಂದ ಧರ್ಮಸ್ಥಳ. ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ದ ಟೀಕ್ ಅದ. ಹಾಂ, ಧರ್ಮಸ್ಥಳರ ಬಂದೇವಣ್ಣ. ನೋಡ್ರಿ, ಈಗ ದರ್ಶನ ಗಿರ್ಶನ ಮಾಡ್ಕೊಂಡು ಒಂದು ಎರಡು ದಿನ ರೆಸ್ಟ್ ಮಾಡ್ರಿ ಇಲ್ಲಿ, ಸಾಕಾಗ್ಯದ ನಮಗೆ ಭೀ. ಏನಾರ ಛೆ ಸಾತ್ಸೆ ಕಿಲೋಮೀಟ್ರ್ ಬಂದೆವು, ಸಾಕಾಗ್ಯದ ಈಗ. ಏ ನಮ್ಮ ದೋಸ್ತ ಅದು ರೆಡಿ ಆಗ್ಯಾನ ರೀ. ನೋಡ್ರಿ ಹೆಂಗಾಗ್ಯಾನ ರೆಡಿ, ಸ್ವಾಮಿ ಅಯ್ಯಪ್ಪ ಆಗ್ಯಾನ ದರ್ಶನ ಮಾಡಾಕ. ದರ್ಶನ ಗಿರ್ಶನ ಮಾಡ್ಕೊಂಡು ಇಲ್ಲಿಂದ ಸೀದಾ ತಿರ್ಗಾಡ್ರಿ ಒಂದು ಎರಡು ಗಂಟೆ ಚಾರ್ಮಾಡಿ ಘಾಟ್ ಹೋಗಿ. ಹಾಂ ಅಣ್ಣ, ದರ್ಶನ ಗಿರ್ಶನ ಮಾಡ್ಕೊಂಡೆವು. ಈಗ ಬಾಹುಬಲಿ ಸ್ಟ್ಯಾಚು ಅಂತದ ಇಲ್ಲೊಂದು, ಅದನ್ನ ನೋಡಕ್ಕೆ ನಡಿತೀವಿ. ಧರ್ಮಸ್ಥಳ ಜಸ್ಟ್ ಮೂರು ಕಿಲೋಮೀಟ್ರ್ ಮೇಲೆ ಅದ. ನಂಬರ್ ಏಕ್ ಪ್ಲೇಸ್ ಅದ. ವ್ಯೂ ಮಾತ್ರ ಎಷ್ಟು ಖತರ್ನಾಕ್ ಇರ್ತದಂತ್ರಿ. ಬರ್ರಿ ತೋರಿಸ್ತೇನೆ ನಿಮಗೆ. ಮತ್ತು ನೋಡ್ರಿ ರೋಡ್ ನೋಡ್ರಿ, ರೋಡ್ ಹೆಂಗದ, ಮಡ್ಡಿ ಇಷ್ಟು ಅದಂತ್ರಿ. ಇಷ್ಟು ಘಾಟ್ ಸೆಕ್ಷನ್ದಾಗ ನಮ್ಮ ಗಾಡಿ ಏರೋದಿಲ್ಲ ಅಂತ ಕೂಡ ನಮ್ಮ ಸ್ಪ್ಲೆಂಡರ್ಗೆ ಒಂದು ವ್ಯಾಲ್ಯೂ ಅದ ನೋಡ್ರಿ. ಯಾ ಹಿಮಾಲಯ ಬೈಕ್ ಯಾ ಬುಲೆಟ್ಗೂ ನಮ್ಮ ಸ್ಪ್ಲೆಂಡರ್ ಗಾಡಿ ಮುಂದೆ. ಅಂತೂ ಇಂತೂ ಬಂದೇವು ಇಲ್ಲಿ. ಇದು ನೋಡ್ರಿ ಬಾಹುಬಲಿ ಸ್ಟ್ಯಾಚು ಮೇನ್ ಎಂಟ್ರೆನ್ಸ್ ಅದ. ಇಲ್ಲಿಂದ ಗಾರ್ಡನ್ ಅಂತೂ ಕೂಡ್ಲಾಕ ಮಸ್ತ್ ಅದ. ಅದ್ರ ಒಂದು ಇಲ್ಲೊಂದು ಸಣ್ಣ ಸಣ್ಣ ಹುಳ ಬರ್ತಾವ್ರಿ, ಅದು ನನ್ನ ಕೈಗಂತೂ ಸಿಕ್ಕಿತ್ತು, ಮೆತ್ಕೊಂಡಂದ್ರೆ ಬಿಟ್ಟೇ ಇಲ್ಲ ಒಟ್ಟು. ಅದ್ರ ಅವನು ಏನ್ ಇರ್ತಾವ ರಕ್ತನೇ ತೆಗಿತದ ನೋಡ್ರಿ. ಆ ಹುಳಗೆ ಏನಂತಾರೆ ಏನೋ ಗೊತ್ತಿಲ್ಲ, ಕೈಯೆಲ್ಲ ಹಿಂಗೆ ತೆಳಗೆ ಹೊರಡಿಸ್ಲತ್ತಿದೆ. ಅದು ಏನು ಬಿಡ್ಲಕ್ಕಿಲ್ಲ ಏನಿಲ್ಲ. ಇಲ್ಲಿ ನಡೆದೆ ನೋಡ್ರಿ ಕೈಗ. ಓಕೆ, ತೋರಿಸ್ತೀನಿ ನಿಮಗೆ ಮುಂದೆ. ಯಾನದ ಯಾನಿಲ್ಲ, ಇಷ್ಟು ಖತರ್ನಾಕ್ ಅದ ನೋಡ್ರಿ. ಇದು ಬಾಹುಬಲಿ ಇದನ ಮತ್ತೆ ಏನದ. ಅಂತೂ ಇಂತೂ ಬಾಹುಬಲಿ ಸ್ಟ್ಯಾಚುಗೆ ಬಂದೇವು. ಈಗ ನಡೆದ ನೋಡ್ರಿ, ತೋರಿಸ್ತೇನೆ ಮಗ. ಆ ಬಾಹುಬಲಿ ಏನದ ಸ್ವಲ್ಪ ಕಾಮಿಡಿ ನೋಡ್ರಿ, ತೆಳಗ ಕಾಮಿಡಿ ಕಣಿನಾಗ ಕಾಣತ್ತದ. ಖರೆ ಸ್ಟ್ಯಾಚು ಅಂತೂ ಖತರ್ನಾಕ್ ಅದ. ಇಲ್ಲಿ ಸುತ್ತಮುತ್ತ ಕೂಡ್ಲಕ್ಕ ಇಡ್ಲಕ್ಕೆಲ್ಲ ಮಸ್ತ್ ಮಾಡ್ಯಾರ. ಆದ್ರೂ ನಂಗೆ ಇಲ್ಲಿ ಬಂದಿನ ಒಂದು ಹುಳ ಹತ್ತಿತ್ರಿ ಕೈಗೆ, ಸ್ವಲ್ಪ ಸಂಭಾಳ್ಸಿರಣ ಹುಳ ನೋಡ್ತೆ. ನಮಸ್ಕಾರ ಅಣ್ಣ. ಮತ್ತೆ ಏನದ ಎಲ್ಲ ಸ್ಟ್ಯಾಚು ಗೀಚು ನೋಡ್ಕೊಂಡೆವು. ಈಗ ಇಲ್ಲಿಂದ ಸೀದಾ ಚಾರ್ಮಾಡಿ ಘಾಟ್ ಹೋಗೋದ. ನಿನ್ನೆ ಏನಂದ್ರೆ ನಮ್ಮ ಗಾಡಿ ಟೈರ್ ಪಂಕ್ಚರ್ ಆಗಿತ್ತು. ಅದು ಏನಪ್ಪ ಧರ್ಮಸ್ಥಳದ ಪಂಕ್ಚರ್ ತೆಗಿಲ ಭಾಳ ಸಿಕ್ಕಾಪಟ್ಟೆ ಒಂದೂರ ಐವತ್ತು ರೀ ಅಪ್ಪ. ನಮ್ಮೂರಾಗ ಪನ್ನಾಸ್ ರೂಪಾಯಿದಾಗ ಪಂಕ್ಚರ್ ತೆಗಿತಾವೆ. ಎಲ್ಲಪ್ಪ ಭಾರಿ ಲೋಟಸ್ಲತ್ತವ್ರಿ ಅಪ್ಪ ಇಲ್ಲಿ.
ಚಾರ್ಮಾಡಿ ಘಾಟಿಗೆ ಬಂದೇವಣ್ಣ. ಚಾರ್ಮಾಡಿ ಘಾಟದ ಒಂದು ಖಾಸಿಯತ್ ಅಣ್ಣ. ಚಾರ್ಮಾಡಿ ಘಾಟಿಗೂ ಎಂಟ್ರಿ ಆದ್ರೆ ಅಂದ್ರೆ ಒಂದು ಏನಾರ ಅಂದ್ರೆ ಐದು ಆರು ವಾಟರ್ ಫಾಲ್ಸ್ ಸಿಗ್ತಾವೆ ನೋಡ್ರಿ. ನಂಬರ್ ರೋಡಿ ಮೇಲೆ ಹರಿತಾ ಇರ್ತಾವೆ, ಮಂಕಿ ಗಿಂಕಿ ಎಲ್ಲ ಕಾಣ್ತಾವ, ಸುಕೂನ್ ಮಜಾ ಬರ್ತದೆ ನೋಡ್ರಿ. ಏನಂದ್ರೆ ಚಾರ್ಮಾಡಿ ಘಾಟ್ ಅಂದ್ರೆ ಒಂದು best best place view. So ಅಣ್ಣ, ಈಗ ನಾವು ಇಲ್ಲಿಂದ ಸೀದಾ ಬರ್ಲತ್ತೇವೆ ಬೀದರ್ಕು. ನಮ್ಮ Splendor ರೆಡಿ ಅದ, ನಾವು ಭೀ ರೆಡಿ ಆಗಿದ್ದೇವೆ. ಇಲ್ಲಿಂದ ಬೀದರ್ಗೆ ಹೋಗತ್ತ. ಹಾಗೆ ನನ್ನ ಎಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಅಲ್ಲಿವರೆಗೆ ಬಾಯ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you support ಮಾಡಿದ್ದಕ್ಕೆ.